ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಸ್ನೇಹಿತರೆ, ದುಃಖ, ಸಂಕಟ, ನೋವು ಇವೆಲ್ಲ ಹುಟ್ಟೋದು ನಮ್ಮ ಮನಸ್ಸಿನಲ್ಲಿ ಅಂದಮೇಲೆ ಇದನ್ನು ನಾವೇ ಕಳ್ಕೊಳ್ಬೇಕು. ಸ್ನೇಹಿತರೆ, ಅವ್ರು ಯಾರೋ ಏನೋ ಅಂದರು ಅಂತ ನಾವು ಬೇಜಾರು ಮಾಡ್ಕೋತೀವಿ, ಇನ್ಯಾರೋ ನಮಗೆ ಅವಮಾನ ಮಾಡಿದ್ರು ಅಂತ ಬೆಂದು ಹೋಗ್ತೀವಿ, ನಮ್ಮವರೇ ನಮ್ಮನ್ನು ಅರ್ಥ ಮಾಡ್ಕೋತಾ ಇಲ್ಲ ಅಂತ ಸಂಕಟ ಪಡ್ತೀವಿ. ಇವೆಲ್ಲ ನಮಗೆ ಅಲ್ವಾ ಆಗ್ತಾ ಇರೋದು? ಯಾರು ನಮಗೆ ಅವಮಾನ ಮಾಡಿದ್ರೋ, ಯಾರು ನಮಗೆ ಬೇಸರ ಮಾಡಿದ್ರೋ, ಯಾರು ನಮಗೆ ನೋವು ಕೊಟ್ಟರೋ ಅವರು ನಮ್ಮಷ್ಟು ಒದ್ದಾಡ್ತಾ ಇರಲ್ಲ ಅನ್ನೋದಂತೂ ನಿಜ ಅಲ್ವಾ? ಅವರು ಗೊತ್ತಿದ್ದು ಹಾಗೆ ಮಾಡಿದ್ರೋ ಅಥವಾ ಗೊತ್ತಿಲ್ಲದೆ ಮಾಡಿರ್ತಾರೋ ಅನ್ನೋದನ್ನು ಸ್ವಲ್ಪ ಪಕ್ಕಕ್ಕಿಟ್ಟು ಯೋಚನೆ ಮಾಡಿ. ಈ ದುಃಖ ಅನ್ನೋದು ಒಂದು ಕಾಲ್ಚಂಡಿನ ಹಾಗೆ ಅಂತ ಅಂದ್ಕೊಳ್ಳೋಣ. ಅದನ್ನು ಅವರು ನಮ್ಮ ಕಡೆ ಒದ್ದಾಗಿರುತ್ತೆ. ನಾವದನ್ನು ಕೈಲಿ ಹಿಡಿದಿಟ್ಕೊಳ್ಳದೆ ನಮ್ಮ ಮನಸ್ಸಿನಿಂದ ಒದ್ದು ಹೊರಗೆ ಹಾಕಲೇಬೇಕು. ಎಲ್ಲಿವರೆಗೂ ನಾವು ನಮ್ಮ ಮನಸ್ಸನ್ನು ಭಾರ ಮಾಡ್ಕೊಳ್ತೀವೋ ಅಲ್ಲಿವರೆಗೂ ಈ ಬೇಸರ ಇದ್ದಿದ್ದೆ. ನೋವು ಕಳ್ಕೊಳ್ಳೋದು ಬಾಯಿ ಮಾತಲ್ಲಿ ಹೇಳಿದಷ್ಟು ಸುಲಭ ಅಲ್ಲ ಅನ್ನೋದು ನಿಜ. ಆದರೆ ನೋವನ್ನು ಮನಸ್ಸಿನ ಆಳಕ್ಕೆ ಇಳಿಸಿಕೊಂಡಷ್ಟು ಲಾಭ ಏನಿದೆ ಹೇಳಿ? ಯಾವ ಸಂದರ್ಭದಲ್ಲಿ ಯಾರು ಹೇಗೆ ನಡ್ಕೊಳ್ತಾರೋ ಅದು ಅವರ ಸ್ವಭಾವನ ತೋರಿಸುತ್ತೆ. ಅವರ ಆ ಸ್ವಭಾವಕ್ಕೆ ನಾವ್ಯಾಕೆ ಕುಗ್ಗಿ ಹೋಗಬೇಕು? ನಮಗೆ ಯಾರೋ ಕಾಳಜಿ ತೋರಿಸಿಲ್ಲ, ಪ್ರೀತಿ ತೋರಿಸ್ಲಿಲ್ಲ, ಗೌರವ ಕೊಡಲಿಲ್ಲ ಅಂದ ಮಾತ್ರಕ್ಕೆ ನಾವು ಪ್ರೀತಿ, ಗೌರವ, ಕಾಳಜಿಗೆ ಅರ್ಹತೆ ಇಲ್ಲದವರು ಅಂತ ಅಲ್ಲ ಅಲ್ವಾ? ಅವರಿಗೆ ಗೌರವ ಕೊಡೋದಕ್ಕೆ ಬರಲ್ಲ, ಅವ್ರಿಗೆ ಪ್ರೀತಿ ಹಂಚೋಕೆ ಬರಲ್ಲ ಅಂತ ಅರ್ಥ ಅಷ್ಟೆ. ನಮ್ಮ ದುಃಖಕ್ಕೆ ನಾವೇ ಜವಾಬ್ದಾರರು. ಅವರು ಹಾಗೆ ಮಾಡಲಿಲ್ಲ, ಹೀಗೆ ಮಾಡಲಿಲ್ಲ ಅನ್ನೋ ನಮ್ಮ ನಿರೀಕ್ಷೆ ನಮಗೆ ದುಃಖ ತರಿಸುತ್ತೆ. ಹಕ್ಕಿಗಳನ್ನೇ ನೋಡಿ, ಅವು ಒಂದು ಗೂಡು ಕಟ್ಕೊಂಡಿರುತ್ತೆ. ಒಂದು ಹಕ್ಕಿ ಕಾವು ಕೊಟ್ಟರೆ ಇನ್ನೊಂದು ಹಕ್ಕಿ ಆಹಾರ ಹುಡ್ಕೊಂಡು ತರುತ್ತೆ. ಆಹಾರ ಹುಡ್ಕೋದು ಹೇಗೆ, ಹಾರಾಡೋದು ಹೇಗೆ ಅಂತ ಕಲ್ಸ್ಕೊಟ್ಮೇಲೆ ಮತ್ತೆ ತನ್ನ ಮರಿ ಹಕ್ಕಿಯ ತಂಟೆಗೆ ಹೋಗೋದಿಲ್ಲ ಅಲ್ವಾ? ಹಕ್ಕಿಗಳಿಗೂ ಇದು ನನ್ನ ಮರಿ, ಇದರ ರಕ್ಷಣೆ ಪೋಷಣೆ ನನ್ನ ಜವಾಬ್ದಾರಿ ಅನ್ನೋದು ಗೊತ್ತಿರುತ್ತೆ. ಜೀವ ಇರೋ ಪ್ರತಿಯೊಂದು ಜೀವಿಗೂ ಭಾವನೆಗಳಿರುತ್ತೆ. ಆದರೆ ಮನುಷ್ಯ ಭಾವನೆಗಳನ್ನು ಭಾರ ಮಾಡಿಕೊಂಡಷ್ಟು ಬೇರೆ ಯಾವ ಜೀವಿಗಳು ಭಾರ ಮಾಡಿಕೊಂಡಿಲ್ಲ. ಅದಕ್ಕೆ ಈ ಕ್ಷಣದಲ್ಲಿ ಬದುಕೋಣ, ನಗ್ನಗ್ತಾ ಹಗುರವಾಗಿ ಮುಂದೆ ಸಾಗೋಣ. ನಮಸ್ಕಾರ ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.